ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಮೊದಲನೆಯದಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷಕ್ಕೆ ಸುಸ್ವಾಗತ ಅಂತ ಬಯಸ್ತೇನೆ. ಇದು ಹಾಗೆ ನನ್ನ ವರ್ಷದ ಮೊದಲನೆಯ ವಿಡಿಯೋ ಆಗಿರುತ್ತೆ. ಬನ್ನಿ ನೋಡೋಣ. ಇನ್ನು ಈ ವಿಡಿಯೋದಲ್ಲಿ ನಾನು ಗಡಿಯಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇನ್ನು ಗಡಿಯಾರದ ಬಗ್ಗೆ ಯಾವೆಲ್ಲ ವಿಷಯಗಳನ್ನ ತಿಳಿದುಕೊಂಡ್ರೆ ಒಳ್ಳೆಯದು, ಮತ್ತು ಇನ್ನು ಈ ತಪ್ಪುಗಳನ್ನು ನಾವು ಯಾವುದೇ ಕಾರಣಕ್ಕೂ ಗಡಿಯಾರದ ಬಗ್ಗೆ ಮಾಡೋಕ್ಕೆ ಹೋಗಬಾರ್ದು. ಬನ್ನಿ ನೋಡೋಣ ಫ್ರೆಂಡ್ಸ್. ಮುಖ್ಯವಾಗಿ ಮನೆಯ ಗೋಡೆಯಲ್ಲಿ ನೇತು ಹಾಕುವ ಗಡಿಯಾರ ನಮ್ಮ ಜೀವನದಲ್ಲಿ ತುಂಬ ನಿರ್ಣಾಯಕ ಪಾತ್ರ ವಹಿಸುತ್ತೆ ಅಂತ ಹೇಳ್ಬೋದು. ಇನ್ನು ಸಮಯವು ಪ್ರತಿಯೊಬ್ಬರ ಮನುಷ್ಯನ ಜೀವನದಲ್ಲಿ ಬಹಳ ಮುಖ್ಯವಾದ ಪಾತ್ರ ವಹಿಸುತ್ತದೆ. ಒಂದು ಮಾತು ಹೇಳ್ತಾರೆ, ಏನಪ್ಪ ಅಂದರೆ ಸಮಯ ಮತ್ತು ಸಮುದ್ರದ ಅಲೆಗಳು ಯಾರನ್ನ ತಡೆಯೋದಿಲ್ಲ ಅಂತ. ಅಂದರೆ ಒಂದ್ಸರಿ ಕಾ ಕಳೆದೋಗಿರೋ ಸಮಯ ನಮಗೆ ಯಾವತ್ತೂ ಹಿಂತಿರುಗಿ ಬರೋದಿಲ್ಲ ಅಂತ ಅರ್ಥ. ಹಾಗಾಗಿ ನಾವು ಈಗೇನು ಪ ಅಟ್ ಪ್ರೆಸೆಂಟ್ ಜೀವಿಸ್ತಿದ್ದೀವೋ ಆ ಕಾಲನ ಯುಟಿಲೈಸ್ ಮಾಡ್ಕೋಬೇಕಾಗತ್ತೆ. ಇನ್ನು ಅದೇ ರೀತಿ ಸಮಯ ಹಿಂದೆ ನಾವು ಓಡಬೇಕೇ ಹೊರ್ತು ಅದು ನಮಗೋಸ್ಕರ ಯಾವಾಗಲೇ ಆಗಲಿ ಕಾಯೋದಿಲ್ಲ. ಹಾಗಾಗಿ ಆದಷ್ಟು ನಾವು ಸಮಯಕ್ಕೆ ಮುಖ್ಯ ಪಾತ್ರವನ್ನು ವಹಿಸಬೇಕಾಗುತ್ತೆ. ಇನ್ನು ಮುಖ್ಯವಾಗಿ ನಾವು ಯಾವುದೇ ಕಾರಣಕ್ಕೂ ಮನೆಯ ಮುಖ್ಯ ದಾರ ದ್ವಾರಕ್ಕೆ ಅಂದರೆ ಎಂಟ್ರೆನ್ಸ್ ಡೋರ್ ಏನಿರುತ್ತೋ ಆ ಬಾಗಿಲ ಮೇಲೆ ನಾವು ಯಾವುದೇ ಕಾರಣಕ್ಕೂ ಗಡಿಯಾರವನ್ನು ಇಡಬಾರ್ದು. ಏಕೆ ಅಂದರೆ ನಾವು ಮನೆ ಒಳಗೂ ಹೊರಗೂ ಹೋಗ್ತಾ ಇರುವಾಗ ನಮ್ಮ ತಲೆಯ ಮೇಲೆ ಗಡಿಯಾರವಿರುತ್ತದೆ. ಇದರಿಂದ ನಮ್ಮ ಮಾನಸಿಕ ಒತ್ತಡ ಒಳಕ್ಕೆ ಒಳಗಾಗ್ತೀವಿ ಅಂತ ಹೇಳ್ಬೋದು. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಮುಖ್ಯ ದ್ವಾರದ ಮೇಲೆ ಗಡಿಯಾರವನ್ನು ಹಾಕಬಾರ್ದು. ಇನ್ನು ಎರಡನೇ ಪಾಯಿಂಟ್ ಬಂದು, ಇನ್ನು ಗಡಿಯಾರವನ್ನು ನಾವು ಯಾರಿಂದ ಉಡುಗೊರೆಯಾಗಿಯೂ ಪಡಿಬಾರ್ದು. ಹಾಗೆ ನಾವು ಯಾರಿಗೂ ಸಹ ಉಡುಗೊರೆಯನ್ನು ಕೊಡೋಕ್ಕೂ ಹೋಗಬಾರ್ದು. ಯಾಕೆ ಅಂದರೆ ನೋಡೋದಾದರೆ ದುರಾ ನಮ್ಮಲ್ಲೇನಾದ್ರು ದುರಾದೃಷ್ಟವಿದ್ದರೆ ಅದು ಕೊಟ್ಟವ್ರಿಗೂ ಅದು ಟ್ರಾನ್ಸ್ಫರ್ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಬೇರೆಯವರು ಯಾರೋ ನಮಗೆ ಕೊಟ್ಟಿದ್ದರೆ ಅದರಲ್ಲಿ ಅವರಿರೋ ದುರಾದೃಷ್ಟ ನಮಗೆ ವರ್ಗಾವಣೆ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಗಡಿಯಾರನ ಗಿಫ್ಟ್ಗಾಗಿ ಕೊಡದೇ ಇದ್ರೇ ಒಳ್ಳೆಯದು. ಇನ್ನು ಮೂರನೇ ಪಾಯಿಂಟ್ ಏನಂತ ನೋಡೋದಾದರೆ, ಗಡಿಯಾರದ ಮೇಲೆ ನಾವು ಆದ ಆದಷ್ಟು ಗಡಿಯಾರವನ್ನು ನಾವು ಶುಚಿಯಾಗಿ ಇಟ್ಕೊಳ್ಬೇಕು. ಅದ್ರ ಮೇಲೆ ಧೂಳು ಹಾಗೆ ಕೊಳೆಯನ್ನು ಇರದೆ ಇರುವಂತಹ ನೋಡ್ಕೋಬೇಕು. ಆದಷ್ಟು ನಾವು ಅದನ್ನು ಶುಚಿಯಾಗಿ ಇಟ್ಕೊಳ್ಬೇಕು. ಇನ್ನು ಈ ಮಹತ್ವವನ್ನು ನಾವು ಜೀವನದಲ್ಲಿ ಅಳಿಸ್ ಅಳವಡಿಸ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಗಡಿಯಾರ ಆಗಲಿ ಕ್ಯಾಲೆಂಡರ್ ಆಗಲಿ ಆದಷ್ಟು ನಾವು ಮನೆಯ ಒಳಗಿನ ಗೋಡೆಗಳಲ್ಲೇ ಹಾಕಬೇಕು, ಅಂದರೆ ಇರಿಸ್ಬೇಕಾಗುತ್ತೆ. ಅದನ್ನು ಯಾವತ್ತೂ ಹೊರಗೆ ಹೊರಗೆ ಹಾಕ್ಲಿಕ್ಕೆ ಹೋಗಬಾರ್ದು. ಇನ್ನು ನೆಕ್ಸ್ಟ್ ಪಾಯಿಂಟ್ ಬಂದುಬಿಟ್ಟು, ಗಾಜಿನ ಗಡಿಯಾರವನ್ನು ನಾವೇನಾದರೂ ಬಳಸ್ತಾ ಇದ್ದರೆ ಅಕಸ್ಮಾತ್ ಗಾಜು ಏನಾದರೂ ಸ್ವಲ್ಪ ಒಡೆದೋಗಿದ್ದರೆ ಗಡಿಯಾರದಲ್ಲಿರೋ ಗಾ ಅದನ್ನು ಇಟ್ಕೊಳಕ್ಕೆ ಹೋಗ್ಬಾರ್ದು. ಒಡೆದಿರೋಂತಹ ಗಡಿಯಾರವನ್ನು ಅದು ಅದನ್ನು ತೆಗೆದುಬಿಟ್ಟು ಬೇರೆ ಗಡಿಯಾರ ಇಡಬೇಕಾಗುತ್ತೆ. ಇದು ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಆಗುತ್ತೆ. ಒಡೆದಿರುವಂತಹ ಗಾಜಿನ ಗಡಿಯಾರವನ್ನು ನಾವು ಮನೆಯಲ್ಲಿ ಇಟ್ಕೋಬಾರ್ದು. ಅಲ್ಲದೆ ಮುಖ್ಯವಾಗಿ ಮನೆಯಲ್ಲಿನ ಗಡಿಯಾರಗಳು ಯಾವಾಗಲೂ ಕಾರ್ಯನಿರ್ವಹಿಸ್ತಾ ಇರಬೇಕು. ನಿಂತೋದಂಥ ಗಡಿಯಾರಗಳನ್ನ ಮನೆಯಲ್ಲಿ ಇಟ್ಕೋಬಾರ್ದು. ಇದು ಒಂದು ಕೆಟ್ಟು ಇದು ಅಂದರೆ ನಕಾರಾತ್ಮಕ ಶಕ್ತಿಯನ್ನು ಮನೆಯಲ್ಲಿ ಬಿಂಬಿಸ್ತದೆ. ಇನ್ನು ಕೆಟ್ಟೋದಂತಹ ಗಡಿಯಾರಗಳನ್ನು ಸುಮ್ಮನೆ ಶೋ ಪೀಸೇ ಆಗಲಿ ಥರನೇ ಆಗಲಿ ಇಟ್ಕೊಳಕ್ಕೆ ಹೋಗಬಾರ್ದು. ಇನ್ನು ನೆಕ್ಸ್ಟ್ ಪಾಯಿಂಟ್ ಬಂದು ಗೋಡೆ ಗಡಿಯಾರದ ಸಮಯವು ನಾವು ಯಾವಾಗಲೂ ಅಂದರೆ ಈಗ ನೈಜ ಟೈಮಿಂಗ್ಸ್ ಏನಿರುತ್ತೆ, ಈಗ ಫಾರ್ ಎಕ್ಸಾಂಪಲ್ ಹನ್ನೆರಡು ಇಪ್ಪತ್ತಾಗಿದ್ದರೆ ಹನ್ನೆರಡು ಇಪ್ಪತ್ತೆರಡು ಇಪ್ಪತ್ತ್ಮೂರು ಆಗಿದ್ದರೆ ಓಕೆ, ಒಂದು ಎರಡು ಮೂರು ನಿಮಿಷ ಐದು ನಿಮಿಷ ಮುಂದಿಟ್ಕೊಂಡ್ರೆ ಒಳ್ಳೆಯದು. ಯಾವುದೇ ಕಾರಣಕ್ಕೂ ಹಿಂದೆ ಇಡಬಾರ್ದು. ರಿಯಲ್ ಟೈಮಿಗಿಂತ ಹಿಂದೆಯನ್ನು ನಾವು ಟೈಮಿಂಗ್ಸ್ನ ಇಡಬಾರ್ದು. ಮುಂದೆ ಒಂದು ಎರಡು ಮೂರಿಂದ ಐದು ನಿಮಿಷ ಇಟ್ಟರೆ ಪರವಾಗಿಲ್ಲ, ಒಳ್ಳೆಯದು. ಅಲ್ಲದೆ ನಕಾರಾತ್ಮಕ ಶಕ್ತಿ ಅಂತ ಬಿಂಬಿಸುವಂತಹ ಗಡಿಯಾರಗಳನ್ನು ಮತ್ತು ಒಂಟಿ ಚಿತ್ರಿಸುವಂಥ, ನೋಡಿದರೆ ಒಂಥರ ಏನೋ ಡಿಫ್ರೆಂಟಾಗಿ ಅಂತ ಅನಿಸೋಂತಹ ನಕಾರಾತ್ಮಕ ಶಕ್ತಿ ಹೊಂದಿರುವಂತಹ ಗಡಿಯಾರಗಳನ್ನು ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಇಟ್ಕೊಳಕ್ಕೆ ಹೋಗಬೇಡಿ. ನನಗೇನು ಗೊತ್ತೋ ಅದ್ರ ಬಗ್ಗೆ, ಗಡಿಯಾರದ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ನ ಆದಷ್ಟು ಶೇರ್ ಮಾಡಿದ್ದೀನಿ. ಇನ್ನು ನೆಕ್ಸ್ಟ್ ವಿಡಿಯೋಗಳಲ್ಲಿ ನಿಮಗೆ ಇದೇ ರೀತಿ ಟಿಪ್ಸ್ಗಳಾಗಿರ್ಬೋದು, ವಾಸ್ತು ಟಿಪ್ಸ್ ಆಗಿರ್ಬೋದು, ಡಿವೋಷನಲ್ ರಿಲೇಟೆಡನ್ನು ಶೇರ್ ಮಾ ನನಗೆ ಏನು ಗೊತ್ತೋ ಅದ್ರ ಮಟ್ಟಿಗೆ ತಿಳಿಸ್ತಾ ಹೋಗ್ತೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಗಡಿಯಾರದ ಬಗ್ಗೆ. ಇನ್ನು ಗಡಿಯಾರನ ಯಾವ ದಿಕ್ಕಿನಲ್ಲಿ ಹಾಕಿದರೆ ಅಂತ ಒಳ್ಳೆಯದು ಅಂತ ಕೂಡ ಒಂದು ವಿಡಿಯೋ ಮಾಡಿ ಹಾಕ್ತೇನೆ. ವಿಡಿಯೋ ಫುಲ್ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತೇನೆ. ಧನ್ಯವಾದಗಳು.